ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಅಂದ್ಕೋತೇನೆ. ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ನಾನು ಮತ್ತು ನನ್ನ ಮಗ ಸತ್ಯನಾರಾಯಣ ಪೂಜೆಗೆ ಹೊರಟಿದ್ದೇವೆ. ಪೂಜೆಯಲ್ಲಿ ಇವತ್ತು ಅರ್ಚಕರು, ಯಜಮಾನರು, ತುಂಬ ಬೇಕಾದವ್ರ ಮನೇಲಿ ಪೂಜೆ ಆದ ಕಾರಣ ಹೋಗ್ತಿದ್ದೇನೆ. ಫಸ್ಟ್ ಟೈಮ್ ಮಗನ ಕೂರಿಸ್ಕೊಂಡು ಸ್ಕೂಟಿಲಿ ಹೋಗ್ತಾ ಇದ್ದೇನೆ. ಸಿಂಗಲ್ ರೈಡ್ ಮಾಡ್ತೇನೆ ಯಾವಾಗಲೂ, ಆದರೆ ಡಬಲ್ ರೈಡ್ ತುಂಬ ರೇರ್. ಸತ್ಯನಾರಾಯಣ ಪೂಜೆ ಆಲ್ಮೋಸ್ಟ್ ಆಗಿತ್ತು. ನಾವು ಬರುವಾಗ ಸ್ವಲ್ಪ ಲೇಟಾಗಿ ಹೊರಟಿದ್ದು. ಇಲ್ಲಿಗೆ ರೀಚ್ ಆದ್ವಿ ನಾವು. ಸತ್ಯನಾರಾಯಣ ಪೂಜೆ ಆಗ್ತಾ ಇದೆ. ಯಜಮಾನ್ರು ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಜನ ಇಲ್ಲ, ಸಣ್ಣ ಮಟ್ಟಿಗೆ ಅವ್ರು ಅಂದ್ಕೊಂಡ ಹಾಗೆ ಸತ್ಯನಾರಾಯಣ ಪೂಜೆನ ಮಾಡ್ತಾ ಇದ್ದಾರೆ. ಮಹಾಶಿವರಾತ್ರಿ ಹಬ್ಬ ಆದ ಕಾರಣ ಒಳ್ಳೆ ದಿನನೇ ಪೂಜೆನ ಇಟ್ಕೊಂಡಿದ್ದಾರೆ.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನಕ್ಕೆ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು ಗಜಮುಖನೇ ಗಣಪತಿಯೇ.
ಇದು ದೇವರಿಗೆ ಅರ್ಪಿಸಿದ ಫ್ರೂಟ್ಸ್ ಎಲ್ಲ. ಇದಿನ್ನು ಪ್ರಸಾದ ಕೊಡುವಾಗ ಎಲ್ಲರಿಗೆ ಶೇರ್ ಮಾಡಬೇಕು. ಹಾಗಾಗಿ ಎಲ್ಲ ಕಟ್ ಮಾಡೋದು, ತೊಳೆಯೋದು ಎಲ್ಲ ಮಾಡ್ತಾ ಇದ್ದೇವೆ. ಆರೆಂಜನ್ನೆಲ್ಲ ಬಿಡಿಸ್ತಾ ಇದ್ದೇವೆ. ಆ್ಯಪಲ್ ಕಟ್ಟಾಗ್ತಿದೆ. ಕಲ್ಲಂಗಡಿ ಇತ್ತು, ದಾಳಿಂಬೆ ಇತ್ತು. ಇದನ್ನೆಲ್ಲ ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದೇವೆ. ಹೋದಲ್ಲಿ ಏನಾದರೂ ಹೆಲ್ಪ್ ಮಾಡಿ, ಸೇರಿ ಮಾತಾಡಿ, ಸ್ವಲ್ಪ ಕಾಲೆಳ್ದೆಲ್ಲ ಸೇರಿ ಮಾಡೋದೆಲ್ಲ ನಮ್ಮದು ಅಭ್ಯಾಸ. ಎಲ್ಲಿಯಾದರೂ ಅಷ್ಟೇ, ಈ ಥರ ಇದ್ರೇ ಲೈಫ್ ಒಂದು ಚೆನ್ನಾಗಿರತ್ತೆ ಅಂತ ನಾನು ಅಂದ್ಕೋತೇನೆ.
ಕಿಲೇವದ ನೀಲಾಂಜನ ಕಿಲೇವ.
ಸತ್ಯನಾರಾಯಣ ಪೂಜೆಯಲ್ಲಿ ದಂಪತಿಗಳು ಪೂಜೆ ಮಾಡ್ತಾರೆ. ಹಾಗಾಗಿ ದಂಪತಿಗಳಿಗೆ ಅಕ್ಕಿ ಮಡಲು ತುಂಬಿಸೋದೆಲ್ಲ ಮಾಡ್ತಾರೆ. ಇಲ್ಲಿ ಮನೆಯವರಕ್ಕಿಂತ ಸಣ್ಣವರು ಅವರಾದ ಕಾರಣ ಮನೆ ಮಗಳು ಈ ಕೆಲಸನ ಮಾಡ್ತಿದ್ದಾಳೆ. ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಡೋಕ್ಕೆ ಕೂತ್ವಿ ನಾವು. ಲೇಟಾಗಿತ್ತು ಸ್ವಲ್ಪ. ಮತ್ತೆ ಮನೆಗೆ ಬಂದು ರೆಡಿಯಾಗಿ ಮತ್ತಿನ್ನೊಂದು ಫಂಕ್ಷನಿಗೆ ಹೋಗಬೇಕಿತ್ತು ನಾನು. ಬೇಗ ಬೇಗ ಪ್ರಸಾದ ಕೊಟ್ಟು ಊಟ ಮಾಡಿ ಹೋಗುವ ಅಂತ ಅಂದ್ಕೊಂಡಿದ್ದೆ. ತುಂಬ ಫ್ರೂಟ್ಸ್ ಇತ್ತು. ನಮ್ಮ ಸಾನು ಕುಟ್ಟಿ ಇವಳು ಸಾನ್ನಿಧ್ಯ. ನನ್ನ ಈ ಮಿನಿ ಬ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗತ್ತೆ ಅಂತ ಅಂದ್ಕೋತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ. Thank you.